ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬೆಳಗ್ಗೆ ಬೆಳಗ್ಗೆ ನಾನು ವೀಡಿಯೋ ಮಾಡ್ತಾ ಇದ್ನೆ ಕಣೆ. ಎಂತಕ್ಕಂದ್ರೆ ನಮ್ಮ ತೋಟದಂಗೆ ಎರಡು ಕೈ ತೋಟದಂಗೆ ಎರಡು ಗಿಡದಲ್ಲಿ ಮಸ್ತ್ ಹೂವು ಐತೆ ಕಣೆ. ಇವತ್ತು ನಾನು ನಮ್ಮ ಭಾಷೆಲೇ ಹೇಳ್ತೆ. ಇದೊಂದು ಸಣ್ಣ ವೀಡಿಯೋ ಇತ್ತು, ತುಂಬ ದೊಡ್ಡಕ್ಕೆ ಮಾಡ್ದಿಲ್ಲ, ಸಣ್ಣಕ್ಕೆ ಮಾಡ್ತೆ ಕಣೆ. ಇದು ಈ ಕೆಂಪು ಕಲರ್ನ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ, ಇದು ತುಂಬ ಮಸ್ತ್ ಆತ್ತು. ಇದರಲ್ಲಿ ಒಂದೆರಡು ಗಿಡ ಹೈಕೊಂಡ್ರೆ ನಿಮ್ಮ ಮನೆ ತುಂಬ ಹೂವು, ಎದುರುಗಡೆ ತೋಟ ತುಂಬ ಹೂವು ಆತ್ತು. ಇದು ಇವತ್ತಿನ ಕಾಣಿ, ನಮ್ಮದೊಂದು ತುಂಬ ದೊಡ್ಡ ಗಿಡ ಇಲ್ಲ, ಸಣ್ಣ ಗಿಡದಲ್ಲೇ ಎಷ್ಟು ಲಾಯ್ಕ್ ಐತೆ ಕಣೆ. ಈ ಗಿಡವೂ ಮಸ್ತ್ ಇತ್ತು ಕಣೆ, ಅದ್ರ ಕಲರ್ ಲಾಯ್ಕ್ ಉಂಟು. ಇಲ್ಲಿ ಕಣೆ, ಇಲ್ಲಿ ಕಣೆ, ನಾನು ಲಾಸ್ಟ್ ವೀಡಿಯೋದಲ್ಲಿ ಇದನ್ನು ತೋರಿಸಿದ್ದೆ. ಇದು ಕಣೆ, ಇದು ಕೆಂಪು ಜಾತಿ. ಇದು ದೊಡ್ಡ ದೊಡ್ಡ ಮರ ಇತ್ತಲ್ಲ, ಎಲ್ಲರ ಮನೆಯಲ್ಲೇ ಇತ್ತು ಕಣೆ. ಎಲ್ಲ ಇದರಲ್ಲೂ ಈ ಬದಿ ಅಂತೂ ಮಸ್ತ್ ಇರುತ್ತೆ. ಎಲ್ಲ ಕಡೆಯಲ್ಲೂ ಒಂದೆರಡು ಗಿಡ ಮರ ಥರ ಹಾಯ್ಕಂತ್ರು ಪೂಜೆಗದೇ ಹತ್ತು. ಆದರೆ ಇದು ಆ ಥರದಲ್ಲಿ ಇದು ಸ್ವಲ್ಪ ಬಳ್ಳಿ ಥರ ಆಪ್ತು. ದೊಡ್ಡ ದೊಡ್ಡ ಹೋದಂಗೂ ಇದು ಬಳ್ಳಿ ಕಣಂಗೆ ಬರುತ್ತೆ. ಅದು ಮಸ್ತ್ ಆಯ್ತು. ಈ ರೋಡ್ ಸೈಡೆಲ್ಲ ಒಳ್ಳೆ ಈ ರಥದ ಥರ ಮಾಡಿ ಇಡ್ತಾರೆ, ಅದು ಒಳ್ಳೆ ಮೇಂಟೈನ್ ಮಾಡಿರ್ತಾರೆ ಲಾಯ್ಕ್ ಕಣ. ಈ NHಗಳಲ್ಲಿ ಹೋಗತಿ ಕಾಣ್ತು ಕಣೆ, ಒಳ್ಳೆ ರಥ ಕಾಣಂಗೆ ಒಳ್ಳೆ ಮೇಂಟೈನ್ ಮಾಡಿರ್ತಾರೆ, ಕಟಿಂಗ್ ಮಾಡಿ ತುಂಬ ಚೆಂದ ಕಾಣುತ್ತೆ. ಈ ಕೆಂಪು ಹೂವಾದರೂ ಲಾಯ್ಕತ್ತೆ. ಇಲ್ಲೂ ಹಾಗೆ ಈ ಸಣ್ಣ ಗಿಡ ಇತ್ತು ಕಣೆ, ಇದೊಂದು ಸಣ್ಣ ಕೋಲು ನೆಟ್ಟದ್ದು, ಈಗ ಕಣೆ ಇಷ್ಟು ದೊಡ್ಡ ಆಯ್ತು. ಏನು ತುಂಬ ದಿನ ಇಲ್ಲ, ಇದೊಂದು ವರ್ಷನೂ ಇಲ್ಲ, ಇನ್ನು ವರ್ಷಕ್ಕಿಂತ ಮೊದಲೇ ಎಷ್ಟು ಆಯ್ಕು ಹೂ ಬಿಡ್ತಿತ್ತು ಕಣೆ. ಇವಾಗ ಮಸ್ತ್ ಹೂ ಆಯ್ತು. ಅದಕ್ಕೆ ನಾನು ಒಂದು ಬೇಗ ಒಂದು ವೀಡಿಯೋ ಮಾಡಿ ನಿಮ್ಗೆ ತೋರಿಸುವ ಅಂದ್ಕೊಂಡು ವೀಡಿಯೋ ಮಾಡ್ತಿದ್ದೆ ಕಣೆ. ಇಲ್ಲಿ ಸುಮಾರು ಮಸ್ತ್ ಹೂವು ಆಯ್ತು, ಮೂರು ಒಂದು 10 ಹೂವು ಆಯ್ತು ಕಣೆ ಇದರಲ್ಲಿ. ಆ ಗಿಡದಲ್ಲಿ ಕೂಡ ಮಸ್ತ್ ಆಯ್ತು. ನಾನು ಒಂದಷ್ಟು ಪೂಜೆ ಕುಯ್ದಿದ್ದೆ, ಆದರೂ ಕೂಡ ನೋಡಿ ಈ ರೀತಿ ಇದೆ ಗಾರ್ಡನ್ ಬೆಳಗ್ಗೆ. ಈಗ ಒಂದು 9 ಗಂಟೆ ಅಷ್ಟೊತ್ತಾಗಿದೆ, ಅಷ್ಟೊತ್ತಿಗೆ ಬಿಸಿಲು ಬರ್ತಾ ಇದೆ. ಹಾಗೆ ಗಾರ್ಡನ್ನಲ್ಲಿ ಹೂಗಳೆಲ್ಲ ಅರಳ್ತಾ ಇದೆ ನೋಡಿ. ಇನ್ನು ಬಿಳಿ ಇನ್ನು ಅರಳಕ್ಕೆ ಶುರು ಆಗ್ತಿತ್ತು ಕಣೆ, ಇಲ್ಲಿ ಪೂರ್ತಿ ಅರಳ. ಈ ಗಿಡದ ಮಸ್ತ್ ಆಯ್ತು, ಅದು ಲಾಯ್ಕ್ ಬರ್ತಿತ್ತು ಕಣೆ. ಈ ಗಿಡದಲ್ಲೂ ಮಸ್ತ್ ಆತಿತ್ತು. ಇದು ಅಷ್ಟೇಯ. ಇದೀಗ ಒಂದು ವಾರದಿಂದ ದಿನ ನೀರು ಕೊಡ್ತಿದ್ದೆ, ಹಂಗಾಗಿ ಗಿಡಗಳೆಲ್ಲ ಲಾಯ್ಕ್ ಬರ್ತಿತ್ತು. ಈಗ ಎಲ್ಲ ಗಿಡ ಗಾರ್ಡನ್ ಈ ರೀತಿ ಇತ್ತು ಬೆಳಗ್ಗೆ. ಮಸ್ತ್ ಹೂ ಬಿಟ್ಟಿತ್ತು, ಎಲ್ಲ ಗಿಡದಲ್ಲಿ ಹೂ ಇತ್ತು. ಸ್ವಲ್ಪ ಪೂಜೆ ಕುಯ್ದು ಕೂಡ ಇಷ್ಟು ಹೂ ಉಳಿದಿತ್ತು ಕಣೆ. ಇದೊಂದು ಗಿಡ ಕಣೆ, ಇದರೊಳಗೂ ಮಸ್ತ್ ಐತೆ. ಇದೊಂದು 3-4 ಹೂವು ಆಯ್ತು. ಇದರಲ್ಲೊಂದು 7-8 ಹೂವು ಆಯ್ತು ಇವತ್ತು. ಇಷ್ಟು ಉಳ್ದಿತ್ತು ಕಣೆ ಇದರಲ್ಲಿ.
ಆ ಕಡೆ ನಾಯಿ ಬಂತು. ಮಸ್ತ್ ನವಿಲು, ಈ ಕೋಕನಕ್ಕಿ ಅಂತ ಈ ಬದಿ ನವಿಲು ಅಂತಾರಲ್ಲ, ಅದು ಬಂದಿತ್ತು ಕಣೆ. ಅದು ಮಸ್ತ್ ಬಂದು ಕಾಟ ಕೊಡ್ತಿದೆ. ಒಂದು ಮಲ್ಲಿಗೆ ಗಿಡ ಹಾಕಿದೆ ಕಣೆ, ಲಾಯ್ಕ್ ಬರ್ತಿತ್ತು ಇಲ್ಲಿ. ಇಲ್ಲಿ ಮಸ್ತ್ ಹಕ್ಕಿಗಳು, ಕೋಕನಕ್ಕಿ, ಕೊಕ್ಕರೆ, ಹಾಗೆ ಬೆಳ್ಳಕ್ಕಿ ನಂತ ಇನ್ನೂ ಸುಮಾರು ಮಸ್ತ್ ಹಕ್ಕಿಗಳು ಬರ್ತವೆ. ಅದ್ರದ್ದು ವೀಡಿಯೋ ಮಾಡೋಕತ್ತಿಲ್ಲ. ನಾನು ಹತ್ರ ಬಂದ ತಕ್ಷಣ ಎಲ್ಲ ಹಾರಿ ಹೋತು. ಇದೆಲ್ಲ ಹಾಕಿತ್ತು. ದರ್ಲೆ ಹಕ್ಕಿ ಅಂತ್ರಿ ಈ ಬದಿ ದರ್ಲೆ ಹಕ್ಕಿ. ಕಾಡಾದ್ರಿಂದ ಮಸ್ತ್ ಪ್ರಾಣಿಗಳು ಇತ್ತು. ಹಾಗೆ ಈ ಹಕ್ಕಿ ಬೆಳಗಿನ ಜಾವದಲ್ಲಿ ಹಕ್ಕಿಗಳು ಮಸ್ತ್ ಬರ್ತವೆ. ನವಿಲಂತೂ ಸಿಕ್ಕಾಪಟ್ಟೆ ಕಾಟ ಕೊಡ್ತದೆ. ಎಲ್ಲ ಗಿಡಗಳದ್ದೆಲ್ಲ ಮೊಗ್ಗುಗಳನ್ನು ಎಲ್ಲ ಕುಕ್ಕಿ ಕುಕ್ಕಿ ಹೋತು. ಯಾವ್ದಾದ್ರು ತರಕಾರಿ ಗಿಡ ಇದ್ದರೆ ಅದನ್ನೆಲ್ಲ ತಿನ್ಕೊಂಡು ಹೋತು. ಅವು ಕಾಂಬಕ್ಕೆ ಲಾಯ್ಕಾದರೂ ಕೂಡ ಅವು ರಗಳಿ ಕೊಡತ್ತಿ ಸಿಟ್ಟು ಬತ್ತು. ನಿನ್ನೆ ಮಸ್ತ್ ಪಾರಿವಾಳ ಎಲ್ಲ ಒಂದು ಬದಿಯಿಂದ ಇನ್ನೊಂದು ಬದಿ ಹೋಗ್ತಿತ್ತು. ನಾನು ಒಳಗೆ ಹೋಗಿ ಮೊಬೈಲ್ ತಗೊಬಂದು ವೀಡಿಯೋ ಮಾಡೋಷ್ಟ್ರಲ್ಲಿ ಅವೆಲ್ಲ ಹಾರಿ ಹೋದ. ಇದು ಮನೆಯೆಲ್ಲ ದೊಡ್ಡ ಇರೋದು, ಜಾಗ ದೊಡ್ಡ ಇರೋದ್ರಿಂದ ಮೊಬೈಲ್ ತಕೊಂಡು ವೀಡಿಯೋ ಕ್ಯಾಪ್ಚರ್ ಮಾಡುವಷ್ಟು ಟೈಮ್ ಇರುವುದಿಲ್ಲ. ಒಳಗೆ ಹೋಗಿ ಬರೋಷ್ಟ್ರಲ್ಲಿ ಅವೆಲ್ಲ ಹಾರೋಗಿರುತ್ತೆ. ಯಾವಾಗಲಾದ್ರು ಸಾಧ್ಯ ಆದರೆ ನಾನು ಮುಂದಿನ ವೀಡಿಯೋದಲ್ಲಿ ಅದನ್ನೆಲ್ಲ ಹಾಕ್ತೆ. ತುಂಬ ಚೆನ್ನಾಗಿರುತ್ತೆ ಪ್ರಕೃತಿ ಮಧ್ಯೆ ಇರೋದು ಒಂಥರ ಖುಷಿಯೇ. ಕೆಲವೊಂದು ಈ ಬೆಕ್ಕಿನ ಆಟಗಳು ಹಾಗೆ ಪಕ್ಷಿಗಳು ಪ್ರಾಣಿಗಳದ್ದೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಎಂತಕ್ಕಂದರೆ ಆ ಟೈಮಲ್ಲಿ ನಮ್ಮ ಕೈಯಲ್ಲಿ ಮೊಬೈಲ್ ಇದ್ದಿಲ್ಲ, ನಾವು ಒಂದು ಕಡೆ ಮೊಬೈಲ್ ಒಂದು ಕಡೆ ಇತ್ತು. ಹಾಗಾಗಿ ಮುಂದಿನ ವೀಡಿಯೋಗಳಲ್ಲಿ ಸಾಧ್ಯ ಆದರೆ ಹಾಕ್ತೀನಿ. ಇವತ್ತು ಇಷ್ಟೇ ಈ ವಿಡಿಯೋ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದೆ ಸಿಗೋಣ. ಬಾಯ್. ಬತ್ತೆ.